ನಮಸ್ಕಾರ ಸ್ನೇಹಿತರೆ, Padmashree life style YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಮಗೆ ಲಕ್ಷ್ಮೀದೇವಿ ಒಲಿದ್ರೆ ನಾವು ಸುಖ ಶಾಂತಿ ನೆಮ್ಮದಿಯಿಂದ ಇರ್ತೀವಿ. ನಮಗೆ ಜೀವನದಲ್ಲಿ ಏನೂ ಕಷ್ಟ ಎದುರಾಗ್ತಾ ಇರೋದಿಲ್ಲ. ಅಂದರೆ ನಾವು ಸುಖ ಶಾಂತಿ ನೆಮ್ಮದಿಯಾಗಿ ಎಲ್ಲರ ಥರ ಇರಬೇಕು ಅಂತ ತುಂಬಾ ನಾವು ಕಷ್ಟಪಡ್ತಾ ಇರ್ತೀವಿ, ದುಡಿತಾ ಇರ್ತೀವಿ. ಆದರೆ ನಮಗೆ ಸಾಲದ ಒಂದು ಬಾಧೆ ಕಡಿಮೆನೇ ಆಗ್ತಾ ಇರೋದಿಲ್ಲ. ಮತ್ತು ದುಡ್ಡಿನ ಅವಶ್ಯಕತೆ ದಿನದಿಂದ ದಿನಕ್ಕೆ ಹೆಚ್ಚು ಆಗ್ತಾ ಇರುತ್ತೆ. ಆದರೆ ನಾವು ಲಕ್ಷ್ಮೀ ದೇವಿಯನ್ನು ಯಾವ ರೀತಿ ಒಲಿಸ್ಕೊಳ್ಬೇಕು ಅಂತ ತುಂಬಾ ಯೋಚನೆ ಮಾಡ್ತಾ ಇರ್ತೀವಿ. ಅದಕ್ಕೆ ನಾವು ಸಾಕಷ್ಟು ಉಪಾಯಗಳನ್ನು ಮಾಡ್ತಾ ಇರ್ತೀವಿ. ಆದರೆ ಕೆಲವೊಂದಿಷ್ಟು ಸರಳ ಉಪಾಯಗಳನ್ನು ನಾವು ಅನ್ ಅನುಸರಿಸಿದ್ರೆ ಲಕ್ಷ್ಮೀ ದೇವಿಯನ್ನು ಸುಲಭವಾಗಿ ನಮ್ಮ ಮನೆಯಲ್ಲೇ ಇರಿಸ್ಕೊಳ್ಬಹುದು, ಹಣ ಐಶ್ವರ್ಯವನ್ನು ಪ್ರಾಪ್ತಿ ಮಾಡ್ಕೊಳ್ಬಹುದು, ಮತ್ತು ಎಲ್ಲರ ಥರ ನಾವು ಕ ನಮ್ಮ ಕನಸುಗಳನ್ನು ಈಡೇರಿಸ್ಕೊಳ್ಬಹುದು. ಸ್ನೇಹಿತರೆ, ತುಂಬ ಏನು ಕಷ್ಟ ಇಲ್ಲ. ಕೆಲವೊಂದಿಷ್ಟು ನಿಯಮಗಳನ್ನು ನಾವು ಪಾಲಿಸ್ತಾ ಬಂದರೆ ಲಕ್ಷ್ಮಿ ನಮ್ಮ ಮನೆಯಲ್ಲಿ ವಾಸ ಆಗ್ತಾಳೆ, ನಮ್ಮ ಮನೆಯನ್ನು ಬಿಟ್ಟು ಹೋಗೋದೇ ಇಲ್ಲ. ಲಕ್ಷ್ಮೀ ಮಾತೆ ಯಾರು ಕೇಳ್ತಾರೋ ಅವ್ರಿಗೆ ಪ್ರೀತಿಯಿಂದ ಕೊಡುವಂತಹ ದೇವಿ. ಆದರೆ ಅವಳನ್ನು ಪ್ರೀತಿಯಿಂದ ನಾವು ಒಲಿಸ್ಕೊಳ್ಬೇಕಂದ್ರೆ ಕೆಲವೊಂದಿಷ್ಟು ನಿಯಮಗಳನ್ನು ನಾವು ಪಾಲಿಸಬೇಕಾಗುತ್ತೆ ಮತ್ತು ಕೆಲವೊಂದಿಷ್ಟು ಸುಲಭ ಉಪಾಯಗಳನ್ನು ನಾವು ಮಾಡ್ಕೊಳ್ಬೇಕಾಗುತ್ತೆ. ಅಂತಹ ಸುಲಭ ಉಪಾಯಗಳನ್ನು ನಾನು ಪ್ರತಿಯೊಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಇವತ್ತಿನ ವಿಡಿಯೋದಲ್ಲಿ ಕೆಲವೊಂದಿಷ್ಟು ಉಪಾಯಗಳನ್ನು ತಿಳಿಸ್ತೀನಿ. ಹಾಗೆ ಈ ವಿಡಿಯೋನ ಶುರು ಮಾಡೋಣ, ಆ ಉಪಾಯಗಳನ್ನು ತಿಳಿದುಕೊಳ್ಳೋಣ. ಆದರೆ ಅದಕ್ಕೂ ಮುನ್ನ ನೀವಿನ್ನ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರ್ದಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಪ್ರತಿಯೊಂದರ ವಿಡಿಯೋದ ನೋಟಿಫಿಕೇಷನ್ಗಳು ನಿಮಗೆ ಬರುತ್ತೆ. ಸ್ನೇಹಿತರೆ, ಯಾವ ಮನೆ ಸ್ವಚ್ಛವಾಗಿರುತ್ತೋ ಲಕ್ಷಣವಾಗಿರುತ್ತೋ ಅಲ್ಲಿ ಮಹಾಲಕ್ಷ್ಮಿ ಬಂದು ಸ್ಥಿರವಾಗಿ ನೆಲೆಸ್ತಾಳೆ ಅನ್ನೋ ನಂಬಿಕೆ ಇರುತ್ತೆ. ಹಾಗೆ ನಾವು ಪ್ರತಿ ಶುಕ್ರವಾರ, ಮಂಗಳವಾರ ಮತ್ತು ಗುರುವಾರ ಈ ವಾರಗಳಂದು ನಾವು ಮನೆಯನ್ನು ಕ್ಲೀನ್ ಮಾಡ್ತಾ ಇರ್ತೀವಿ ಮತ್ತು ನೆಲವನ್ನು ಒರೆಸ್ತಾ ಇರ್ತೀವಿ. ಆ ನೆಲವನ್ನು ಒರೆಸೋ ನೀರೋ ನೀರಿನಲ್ಲಿ ನಾವು ಸ್ವಲ್ಪ ಗೋರೋಚನವನ್ನು ಹಾಕಿ ಮನೆಯನ್ನು ನಾವು ಸಾರಿಸಿದ್ರೆ ಅಥವಾ ಮನೆಯನ್ನು ಒರೆಸಿದ್ರೆ ಅಲ್ಲಿ ಮಹಾಲಕ್ಷ್ಮಿ ಸ್ಥಿರವಾಗಿ ಉಳಿತಾಳೆ ಅನ್ನೋ ಒಂದು ನಂಬಿಕೆ ಇದೆ. ಈ ಗೋರೋಚನ ಅಂದರೆ ಕೆಲವೊಬ್ಬರಿಗೆ ಗೊತ್ತಾಗ್ ಗೊತ್ತಾಗಿರೋದಿಲ್ಲ ಅಥವಾ ಗೋಮೂತ್ರ ಅಂತ ತಿಳ್ಕೊಂಡ್ಬಿಟ್ಟಿರ್ತಾರೆ. ಆದರೆ ಸಿದ್ಧ ಗೋರೋಚನನೇ ಬೇರೆ ಮತ್ತು ಗೋಮೂತ್ರನೇ ಬೇರೆ ಆಗಿರುತ್ತೆ. ಈ ಗೋರೋಚನ ನಮಗೆ ಪೂಜೆ ಅಂಗಡಿಗಳಲ್ಲಿ ಅಂದರೆ ಒಂದು ಆಯುರ್ವೇದಿಕ್ ಅಂಗಡಿಗಳಲ್ಲಿ ಅಥವಾ ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗುತ್ತೆ. ಅದನ್ನು ನೀವು ನೆಲ ಒರೆಸೋವಾಗ ತಂದು ಸ್ವಲ್ಪವನ್ನು ಹಾಕಿ ಮನೆಯನ್ನು ಶುದ್ಧಗೊಳಿಸಿದ್ರೆ ಮಹಾಲಕ್ಷ್ಮಿ ನಮ್ಮ ಮನೆಯಲ್ಲಿ ಸ್ಥಿರವಾಗಿ ನೆಲೆಸ್ತಾಳೆ ಅಂತ ನಂಬಿಕೆ ಇದೆ. ಇನ್ನು ಎರಡನೇದಾಗಿ, ರಾತ್ರಿ ಯಾರ ಮನೆಯಲ್ಲಿ ಮೊಸರನ್ನ ಊಟದಲ್ಲಿ ಬಳಸ್ತಾರೋ ಅಂಥವ್ರ ಮನೆಯಲ್ಲಿ ಮಹಾಲಕ್ಷ್ಮಿ ನೆಲೆಸೋದಿಲ್ಲ. ಅದಕ್ಕಾಗಿ ಇಷ್ಟು ದಿವಸ ನೀವು ಇದನ್ನು ಮಾಡ್ತಾ ಇದ್ದರೆ ಇವತ್ತಿನಿಂದ ಬಿಟ್ಬಿಡಿ. ರಾತ್ರಿ ಒಂದು ಹೊತ್ತನ್ನು ಮೊಸರು ತಿನ್ನೋದು ಬಿಟ್ಟರೆ ನಮಗೆ ಏನೂ ಆಗೋದಿಲ್ಲ.
ಆರೋಗ್ಯ ದೃಷ್ಟಿಯಿಂದಲೂ ಸಹ ಮೊಸರನ್ನ ರಾತ್ರಿ ಊಟಕ್ಕೆ ಬಳಸಬಾರ್ದು. ಅದಕ್ಕೋಸ್ಕರ ನಾವು ಹಗಲು ಹೊತ್ತು ಮೊಸರನ್ನ ಊಟದಲ್ಲಿ ಬಳಸಿದ್ರು ಪರವಾಗಿಲ್ಲ, ರಾತ್ರಿ ಹೊತ್ತು ಮಾತ್ರ ಊಟದಲ್ಲಿ ಮೊಸರನ್ನ ಬಳಸಬಾರ್ದು. ಇನ್ನು ನಾವು ಗುಲ್ಗಂಜಿಯನ್ನು ಎಲ್ಲರೂ ನೋಡಿರ್ತೀರ. ಈ ಕೆಂಪು ಗುಲ್ಗಂಜಿ ಲಕ್ಷ್ಮೀಕಾರಕ ಅಂತ ಹೇಳ್ತಾರೆ. ಇಪ್ಪತ್ತೊಂದು ಗುಲ್ಗಂಜಿಗಳನ್ನು ತಂದು ನಾವು ಪೂಜೆ ಮಾಡಿ ನಮ್ಮ ಪರ್ಸ್ನಲ್ಲಿ, ಅಂದರೆ ಮನೆಯಲ್ಲಿ ಯಾರು ದುಡಿತಾ ಇರ್ತಾರೋ, ಅಂದರೆ ಮನೆಯ ಹಿರಿಯರು ಇರ್ತಾರೋ ಅಥವಾ ನಮ್ಮ ಮನೆಯಲ್ಲಿ ಯಾರು ದುಡ್ಡಿನ ವ್ಯವಹಾರನ ಮಾಡ್ತಾ ಇರ್ತಾರೋ ಅಂಥವರ ಪರ್ಸ್ನಲ್ಲಿ ಒಂದು ಇಪ್ಪತ್ತೊಂದು ಗುಲ್ಗಂಜಿಗಳನ್ನು, ಅಂದರೆ ನೀವು ಯಾವುದೇ ಒಂದು ಶುಭ ದಿನದಂದ ತಂದು ಈ ಗುಲ್ಗಂಜಿಗಳನ್ನು ಪೂಜೆ ಮಾಡಿ ಅವುಗಳನ್ನು ನಮ್ಮ ಪರ್ಸ್ನಲ್ಲಿ ಇಟ್ಕೊ ಇಟ್ಕೊಳ್ಳೋದ್ರಿಂದ ಸಹ ನಾವು ಆ ಆರ್ಥಿಕ ಒಂದು ಸಂಕಷ್ಟಗಳನ್ನು ದೂರ ಮಾಡ್ಕೊಳ್ಬಹುದು, ಲಕ್ಷ್ಮೀ ದೇವಿಯನ್ನು ಒಲಿಸ್ಕೊಳ್ಬಹುದು. ಇನ್ನು ನಮಗೆ ಸಾಧ್ಯ ಆದಾಗ ಗೋಗ್ರಾಸವನ್ನು ಅಥವಾ ಗೋವುಗಳಿಗೆ ನಾವು ಏನಾದರೂ ಒಂದು ಆಹಾರವನ್ನು ಕೊಡಬೇಕು. ಗೋವಿನಲ್ಲಿ ಮುಕ್ಕೋಟಿ ದೇವಾನುದೇವತೆಗಳು ವಾಸ ಆಗಿರ್ತಾರೋ ಅನ್ನೋ ಒಂದು ಧಾರ್ಮಿಕ ನಂಬಿಕೆ ಇರೋದ್ರಿಂದ ನಾವು ಗೋಗ್ರಾಸ ಕೊಡೋದ್ರಿಂದ, ಗೋವಿಗೆ ಕೆಲವೊಂದಿಷ್ಟು ಆಹಾರಗಳನ್ನು, ಹಣ್ಣುಗಳನ್ನು ಕೊಡೋದ್ರಿಂದ ನಾವು ಲಕ್ಷ್ಮೀ ದೇವಿಯ ಪ್ರೀತಿಗೆ ಪಾತ್ರರಾಗಬಹುದು, ಕೃಪೆಗೆ ಪಾತ್ರರಾಗಬಹುದು. ಇಲ್ಲಿ ನಿಮಗೆ ಪ್ರತಿನಿತ್ಯ ಆಗದೇ ಇದ್ದರೆ ಶುಕ್ರವಾರ, ಮಂಗಳವಾರ ಅಥವಾ ಏನಾದರೂ ಹಬ್ಬ ಹರಿದಿನ ಇದ್ದಾಗ ಈ ಥರ ಸ್ವೀಟ್ ಅಡುಗೆ ಮಾಡಿದಾಗ ಆವಾಗೂ ಕೂಡ ನೀವು ಗೋಗ್ರಾಸಗಳನ್ನು ಕೊಟ್ಟು ಲಕ್ಷ್ಮೀ ಕೃಪೆಗೆ ಪಾತ್ರ ಆಗಬಹುದು. ಅದರಲ್ಲೂ ನಿಮ್ಮ ಮನೆ ಮುಂದೆ ಅಥವಾ ನಿಮ್ಮ ಮನೆಯಲ್ಲಿ ಗೋವು ಇದ್ದರೆ ಪ್ರತಿನಿತ್ಯ ನೀವು ಅಡುಗೆ ಸಿದ್ಧ ಆದ ಕೂಡಲೇ ಮೊದಲನೇ ಒಂದು ತುತ್ತನ್ನು ಗೋಮಾತೆಗೆ ಕೊಟ್ಟರೆ ಇನ್ನೂ ಒಳ್ಳೆಯ ಶುಭ ಫಲಗಳನ್ನು ಸಹ ಪಡಿಬಹುದು. ಇನ್ನು ಯಾರ ಮನೆಯಲ್ಲಿ ಎಷ್ಟೇ ದುಡಿದ್ರೂ ದುಡ್ಡು ನಿಲ್ತಾ ಇರೋದಿಲ್ಲ, ಮತ್ತು ನಾವು ಎಷ್ಟೇ ಒಂದು ಪ್ರಯತ್ನ ಪಟ್ಟರೂ ದುಡ್ಡನ್ನು ಉಳಿತಾಯ ಮಾಡೋಕ್ಕೆ ಆಗ್ತಾ ಇರಲ್ಲ. ಅಂಥವರು ಲಕ್ಷ್ಮೀಕಾರಕ ಶುಭಪ್ರದ ಕವಡೆಗಳನ್ನು ತಂದು ಪೂಜೆಯನ್ನು ಮಾಡಿ ಅದಕ್ಕೆ ಸ್ವಲ್ಪ ಅಕ್ಷತೆ ಕಾಳು ಹೂಗಳನ್ನು ಹಾಕಿ ಪೂಜೆ ಮಾಡಿ ನಮಸ್ಕಾರ ಮಾಡಿಕೊಂಡು ನಾವು ಅವುಗಳನ್ನು ನಮ್ಮ ಬೀರುವಿನಲ್ಲಿ ಇಟ್ಟು ಒಂದು ಕೆಂಪು ಬಟ್ಟೆಯಲ್ಲಿ ಕಟ್ಟಿ ಬೀರುವಿನಲ್ಲಿ ಇಟ್ಟು ಪೂಜೆ ಮಾಡೋದ್ರಿಂದ ಸಹ ನಮಗೆ ಲಕ್ಷ್ಮೀ ದೇವಿಯ ಆಗಮನ ಮನೆಯಲ್ಲಿ ಆಗುತ್ತೆ ಮತ್ತು ಲಕ್ಷ್ಮಿ ಸ್ಥಿರವಾಗಿ ಮನೆಯಲ್ಲಿ ಉಳಿತಾಳೆ. ಇನ್ನು ನೀವು ಆ ಕವಡೆಗಳನ್ನು ಪ್ರತಿನಿತ್ಯ ಪೂಜೆ ಮಾಡಬೇಕು ಅಂತ ಇಲ್ಲ, ಒಮ್ಮೆ ತಂದು ಒಂದು ಶುಭ ದಿನದಂದು ತಂದು ಪೂಜೆಯನ್ನು ಮಾಡಿ ತಿಜೋರಿಯಲ್ಲಿಟ್ಟು ನೀವು ಅಮಾವಾಸ್ಯೆ ಹುಣ್ಣಿಮೆ ಇದ್ದಾಗ ಅಥವಾ ಏನಾದರೂ ಹಬ್ಬ ಹರಿದಿನಗಳು ಇದ್ದಾಗ ನೀವು ಅವುಗಳನ್ನು ತೆಗೆದು ಅದಕ್ಕೆ ಮತ್ತೆ ಅರಿಶಿನ ಕುಂಕುಮವನ್ನು ಹಚ್ಚಿ ಬೇರೆ ಅಕ್ಷತೆಗಳನ್ನು ಹಾಕಿ ಅವುಗಳನ್ನು ಮತ್ತೆ ಅದೇ ಸ್ಥಳದಲ್ಲಿ ಇಟ್ಟು ನೋಡ್ಕೊಳ್ಬೇಕಾಗತ್ತೆ. ಇದರಿಂದ ಕೂಡ ನಾವು ಮನೆಯಲ್ಲಿ ಉಳಿತಾಯವನ್ನು ಮಾಡಬಹುದು. ಇನ್ನು ಕೆಲವೊಬ್ಬರಿಗೆ ಸ್ನಾನ ಆದ ನಂತರ ತಲೆಗೆ ಎಣ್ಣೆ ಹಚ್ಚುವ ಅಭ್ಯಾಸ ಇರುತ್ತೆ. ಅಂದರೆ ಕೆಲವೊಬ್ರು ಏನು ಮಾಡ್ತಾರೆ, ಸ್ನಾನ ಮಾಡ್ಕೊಂಡು ಬಂದು ತಲೆಗೆ ಎಣ್ಣೆ ಹಚ್ಚಿ ಬ ತಲೆಯನ್ನು ಬಾಚ್ಕೊತಿರ್ತಾರೆ. ಬಟ್ ಆ ಥರ ಯಾವತ್ತೂ ಮಾಡಬೇಡಿ. ನೀವು ಮೊದಲೇ ಎಣ್ಣೆ ಹಚ್ಕೊಂಡು ತಲೆಯನ್ನು ಬಾಚ್ಕೊಂಡು ಆಮೇಲೆ ಸ್ನಾನ ಮಾಡಿದರೆ ಒಳ್ಳೆಯದು. ಇದು ಗೃಹಿಣಿಯಾದರೂ ಸರಿ ಮತ್ತು ಪುರುಷರಾದರೂ ಸರಿ, ಈ ಒಂದು ತಪ್ಪವನ್ನು ನಾವು ಯಾವತ್ತೂ ಮಾಡಬಾರ್ದು. ಇದರಿಂದ ಕೂಡ ನಮಗೆ ಒಂದು ದಾರಿದ್ರ್ಯ ಅಂಟುತ್ತೆ ಅಂತ ಸಹ ಹೇಳಬಹುದು. ಇನ್ನು ಕೆಲವೊಬ್ಬರು ರಾತ್ರಿ ಪೂರ್ತಿ ಕತ್ಲೆಯಲ್ಲಿ ಮಲಗುವ ಒಂದು ಅಭ್ಯಾಸವನ್ನ ಮಾಡ್ಕೊಂಡಿರ್ತಾರೆ. ಆದರೆ ಅದನ್ನು ನೀವು ಮಾಡ್ತಾ ಇದ್ರೆ ಇವತ್ತಿಗೆ ನಿಲ್ಲಿಸ್ಬಿಡಿ. ರಾತ್ರಿ ಕತ್ಲೆಯಲ್ಲಿ ಮಲಗದೆ ಕನಿಷ್ಠ ಒಂದು ಮಂದ ಬೆಳಕಿನಲ್ಲಿ ಮಲಗಿದ್ರೆ ಲಕ್ಷ್ಮಿಯ ಅನುಗ್ರಹ ಆಗುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಅದಕ್ಕೋಸ್ಕರ ಯಾವುದಾದ್ರೂ ಒಂದು ಜೀರೋ ಬಲ್ಬ್ ಇರುತ್ತೆ ಮನೆಯಲ್ಲಿ, ಆ ಥರ ಒಂದು ಬಲ್ಬನ್ನು ಹಾಕೊಂಡು ಪೂರ್ತಿ ಕತ್ಲೆಯಲ್ಲಿ ಮಲಗದೆ ಸ್ವಲ್ಪ ಬೆಳಕು ಇರೋ ಥರ ನೀವು ರಾತ್ರಿ ಮನೆಯಲ್ಲಿ ಮಲಗ್ಕೊಳ್ಬೇಕಾಗುತ್ತೆ. ಪೂರ್ತಿ ಕತ್ಲೆಯಲ್ಲಿ ಮಲಗಿದ್ರೆ ನಕಾರಾತ್ಮಕ ಶಕ್ತಿಗಳು ನಮ್ಮನ್ನು ಕಾಡ್ತಾ ಇರುತ್ತೆ. ಇದರಿಂದ ಲಕ್ಷ್ಮಿಯ ಅನುಗ್ರಹ ನಮಗೆ ಸಿಗೋದಿಲ್ಲ, ಅವರ ಕೋಪಕ್ಕೆ ನಾವು ಗುರಿ ಆಗ್ತಾ ಇರ್ತೀವಿ. ಇನ್ನು ಅನ್ನದಾನ, ನಮಗೆ ಸಾಧ್ಯ ಆದಷ್ಟು ಯಥೇಚ್ಛವಾಗಿ ನಾವು ಅನ್ನದಾನವನ್ನು ಮಾಡಬೇಕು. ನಾಯಿ, ರೋಗಿ ಮತ್ತು ಇರುವೆ, ಹಸು ಮತ್ತು ಭಿಕ್ಷುಕರಿಗೆ ನಾವು ಅನ್ನ ಅಥವಾ ಆಹಾರ ನೀಡೋದ್ರಿಂದ ನಾವು ಉತ್ತಮ ಒಂದು ಫಲವನ್ನು ಪಡಿಬಹುದು ಮತ್ತು ಲಕ್ಷ್ಮೀದೇವಿಯ ಕೃಪೆಗೆ ಆಶೀರ್ವಾದವನ್ನು ಪಡೆಯಬಹುದು. ನಾವು ಎಷ್ಟೇ ಕೊಟ್ಟರೂ ಅದು ನಮಗೆ ಜಾಸ್ತಿ ಆಗ್ತಾ ಇರುತ್ತೆ, ಯಾವತ್ತೂ ಕಡಿಮೆ ಆಗೋದಿಲ್ಲ. ಕೊಡೋ ಕೈಗಳು ಯಾವತ್ತೂ ಒಂದು ಶ್ರೇಷ್ಠ ಕೈಗಳು ಅಂತ ಹೇಳಬಹುದು. ಹೀಗಾಗಿ ನಮಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನಾವು ಅನ್ನ ಸಂತರ್ಪಣೆಗಳನ್ನು ಮಾಡ್ತಾ ಇರಬೇಕು. ನಮ್ಮ ಶಕ್ತಿಗೂ ಮೀರಿ ಅಂತಲ್ಲ, ನಮಗೆ ಎಷ್ಟು ಶಕ್ತಿ ಇರುತ್ತೋ ಅಷ್ಟು ನಮ್ಮ ಶಕ್ತಿಗೆ ಅನುಸಾರವಾಗಿ ನಾವು ಅನ್ನ ಸಂತರ್ಪಣೆ ಅಥವಾ ಏನೋ ಒಂದು ದೇವಸ್ಥಾನಗಳಿಗೆ ಪ್ರಸಾದ ಮಾಡ್ಕೊಂಡು ಹೋಗಿ ಕೊಡೋದ್ರಿಂದ ಒಳ್ಳೆ ಫಲಗಳನ್ನು ಪಡಿಬಹುದು. ಅದೇ ರೀತಿ ನಾಯಿಗಳಿಗೆ ಊಟ ಹಾಕೋದ್ರಿಂದ ಕೂಡ ನಮಗೆ ಪುಣ್ಯ ಸಿಗುತ್ತೆ. ನಮ್ಮ ನಾವು ಮನೆಯಲ್ಲಿ ಊಟವನ್ನು ತಯಾರು ಮಾಡಿದ ನಂತರ ಮೊದಲೇ ತುತ್ತು ಆಕಳಿಗೆ ಮತ್ತು ಕೊನೆಯ ತುತ್ತನ್ನು ನಾಯಿಗೆ ನೀಡಿದ್ರೆ, ಈ ಒಂದು ರೂಢಿಯನ್ನು ನಾವು ಪಾಲಿಸ್ತಾ ಬಂದರೆ ಲಕ್ಷ್ಮೀ ದೇವಿಯ ಆಶೀರ್ವಾದವನ್ನು ಪಡಿಬಹುದು ಮತ್ತು ನಮ್ಮ ಪಾಪ ಕರ್ಮಗಳನ್ನು ಸಹ ಕಳ್ಕೋಬಹುದು ಅನ್ನೋ ಒಂದು ನಂಬಿಕೆ ಇದೆ. ಇನ್ನು ಯಾರು ಅಶ್ವತ್ಥ ವೃಕ್ಷಗಳಿಗೆ ಹೋಗಿ ನೀರನ್ನು ಹಾಕ್ತಾ ಇರ್ತೀರೋ ಅಥವಾ ಇನ್ನೂ ಯಾವತ್ತು ನೀವು ಹಾಕಿಲ್ವೋ ಅಂಥವರು ಭಾನುವಾರ ಮತ್ತು ಮಂಗಳವಾರವನ್ನು ಹೊರತುಪಡಿಸಿ ಉಳಿದ ಎಲ್ಲ ದಿನಗಳಲ್ಲಿ ನೀವು ಅರಳಿ ಮರಕ್ಕೆ ನೀರನ್ನು ಎರೆಯೋದ್ರಿಂದ ನಮ್ಮ ಯಾವುದೇ ಒಂದು ಆರ್ಥಿಕ ಸಂಬಂಧಪಟ್ಟಂತಹ ವ್ಯವಹಾರ ವ್ಯವಹಾರಗಳು ಸುಲಭವಾಗಿ ಇರ್ತದೆ ಅನ್ನೋ ಒಂದು ನಂಬಿಕೆ ಇದೆ. ಮತ್ತು ಯಾರ ಮನೆಯಲ್ಲಿ ಗುರು ಹಿರಿಯರಿಗೆ ಅಪಮಾನಗಳು ಅವಮಾನಗಳು ಆಗ್ತಾ ಇರುತ್ತೋ ಅಂಥವ್ರ ಮನೆಯಲ್ಲಿ ಲಕ್ಷ್ಮೀದೇವಿ ನೆಲೆಸಿರೋದ್ರಿಲ್ಲ. ಆದಷ್ಟು ನಾವು ಗುರು ಹಿರಿಯರಿಗೆ ಒಂದು ಮರ್ಯಾದೆಯನ್ನು ಕೊಟ್ಟು ಗೌರವಯುತವಾಗಿ ಅವ್ರ ಜೊತೆ ಮಾತಾಡ್ತಾ ಇರಬೇಕು. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಇಷ್ಟು ಮಾಹಿತಿಗಳನ್ನು ನಾನು ನೀಡಿದ್ದೇನೆ.
ಇನ್ನೂ ಸಾಕಷ್ಟು ಮಾಹಿತಿಗಳನ್ನು ಮುಂದಿನ ವಿಡಿಯೋಗಳ ಮೂಲಕ ನೀಡ್ತೇನೆ. ಈ ಒಂದು ವಿಡಿಯೋ ನಿಮಗೆ ಹೆಲ್ಪ್ ಆಗಿದೆ ಅನ್ಕೋತೀನಿ. ಈ ವಿಡಿಯೋ ನಿಮಗೆ ಹೆಲ್ಪ್ ಆಗಿದ್ರೆ ಲೈಕ್ ಮಾಡಿ ಮತ್ತು ವಿಡಿಯೋವನ್ನು ಪ್ರತಿಯೊಬ್ಬರಿಗೆ ಶೇರ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಇಂತಹ ಸಾಕಷ್ಟು ಮಾಹಿತಿಗಳನ್ನು ನೀವು ಕೂಡ ತಿಳಿದುಕೊಳ್ಳೋಕೆ ಬಯಸ್ತಾ ಇದ್ದರೆ ನಮ್ಮ Padmashree life style YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿದ್ರೆ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ಗಳು ನಿಮಗೆ ಬರುತ್ತೆ. ಮತ್ತೆ ಒಳ್ಳೆ ವಿಡಿಯೋ ಮೂಲಕ ಸಿಗ್ತೀನಿ. ಬಾಯ್.